Hi hello very good evening. Time ಬಂದು ನಾಲ್ಕೂವರೆ. ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ತಲೆಗೆಲ್ಲ ಹರಳೆಣ್ಣೆ ಹಾಕ್ಕೊಂಡು ಎಲ್ಲೋಗ್ತಾ ಇದ್ದೀನಿ ಅಂದರೆ ಸಿಟಿಗೆ ಹೋಗ್ತಾ ಇದ್ದೀವಿ. ಸೊ ಇದು ಒಂದು ಸಿಂಪಲ್ ವ್ಲಾಗ್. ವ್ಲಾಗ್ ನೋಡೋಕ್ಕಿಂತ ಮುಂಚೆ ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ. ಆಮೇಲೆ ವಿಡಿಯೋ ಕೊನೆ ತನಕ ನೋಡಿ, ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸುಮಾರು ಜನ ಕೇಳ್ತಾಯಿದ್ರಿ, ನೀವು ಡೈಲಿ ಯೂಸ್ ಮಾಡೋ ಇಯರಿಂಗ್ಸಾ ಟು ತ್ರೀ ಗ್ರಾಮ್ಸಲ್ಲಿ ಯಾವುದಾದ್ರೂ ಇಯರಿಂಗ್ಸ್ ಇದ್ದರೆ ಫೋಟೋ ಕಳಿಸಿ, ಪಿಕ್ ಕಳಿಸಿ ಅಂತೆಲ್ಲ ನನಗೆ ಕಮೆಂಟಲ್ಲಿ ಹೇಳ್ತಾಯಿದ್ರಿ. ನನ್ನ ಪ್ರೀವಿಯಸ್ ವೀಡಿಯೋ ಒಂದ್ಸಲಿ ನೋಡಿ, ಅದು ಲಿಂಕ್ ಸಿಕ್ಕಿದ್ರೆ ನಾನು ಡಿಸ್ಕ್ರಿಪ್ಷನೆಲ್ಲ ಹಾಕಿರ್ತೀನಿ ನನ್ನ ಇಯರಿಂಗ್ ಕಲೆಕ್ಷನ್ಸ್ ವೀಡಿಯೋ. ಸೊ ದಯವಿಟ್ಟು ಹೊಸ ಸಬ್ಸ್ಕ್ರೈಬರ್ಸ್ ಯಾರಿನ್ನೂ ನೋಡಿಲ್ಲ, ಬೇಗ ಬೇಗ ಹೋಗಿ ನನ್ನ ಹಳೆ ವೀಡಿಯೋಗಳನ್ನ ಚೆಕ್ ಮಾಡಿ, ನಿಮಗೆ ಕ್ಲಾರಿಟಿ ಸಿಗುತ್ತೆ ಅಂತ ಹೇಳ್ತಾ ಇವತ್ತು ನಾನು ಒಂದು ಇಯರಿಂಗ್ ವೇರ್ ಮಾಡಿರೋದು pure diamond stone cut piece ಇರೋಂಥ ಇಯರಿಂಗ್. ಇದು ಒಂದು five to seven grams earring ಇದು. ಈ ಇಯರಿಂಗ್ದು ಒಂದು ದೊಡ್ಡ ಸ್ಟೋರಿನೇ ಇದೆ. ಅದನ್ನು ನಾನು ಹಳೆ ವ್ಲಾಗಲ್ಲಿ ಹೇಳಿದ್ದೀನಿ. ನಾನು ಆಗಲೇ ಹೇಳ್ದಾಗೆ ಹಳೆ ಹೋಲ್ ವೀಡಿಯೋಸ್ ಎಲ್ಲ ನೋಡಿ ನಿಮಗೆ ಗೊತ್ತಾಗತ್ತೆ. ಇದ್ರದ್ದು ಒಂದು ಇಯರಿಂಗ್ದು ಒಂದು ಸ್ಟೋರಿನೇ ಇದೆ. ಇದು ಡೈಮಂಡ್ ಸ್ಟೋನ್ ಇಯರಿಂಗ್ ತುಂಬ ಚೆನ್ನಾಗಿದೆ. ನನ್ನ ಫೇವ್ರೆಟ್ ಇಯರಿಂಗಲ್ಲಿ ಇದು ಕೂಡ ಒಂದು. ಇಲ್ಲಿ ಹಾಕ್ಕೊಂಡ್ರೆ ಹಾಕ್ಕೊಂಡಿದ್ದೀವಿ ಅಂತಲೇ ಅನಿಸೋದಿಲ್ಲ. ಡೈಮಂಡ್ನ ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತಿರ್ತೀನಿ ನೋಸ್ ಪಿನ್ ಇಯರಿಂಗಲ್ಲಿ ಎಲ್ಲನೂ. ಅದು ಸ್ವಲ್ಪ ಜನ ಹೇಳ್ತಾರೆ ಜಾತಕಕ್ಕೆ ಹಾಗೆ ಬಂದರೆ ಹಾಕ್ಕೋಬೇಕು ಅಂತ. ಎಸ್, ಅಫ್ಕೋರ್ಸ್ ನೀವು ಆಸ್ಟ್ರಾಲಜರ್ಸ್ನ ಕೇಳಿ ನಿಮಗೆ ಹಾಗೆ ಬಂದರೆ ತೊಗೊಳ್ಳಿ ಹಾಕ್ಕೊಳ್ಳಿ ಅಂತ ಹೇಳ್ತಾ ಸಂಜೆ ನಾಲ್ಕೂವರೆ ಹಾಗೆ ಹೋಯಿತು. ಸಿಟಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಸಿಂಪಲಾಗಿ ಒಂದು ರೌಂಡ್ ಹೋಗಿ ಬರೋಣ ಅಂತ. ವಿಕ್ಕಿ ಇಲ್ಲ, ಅವ್ನ ಫ್ರೆಂಡ್ಸ್ ಜೊತೆ ಆಟ ಆಡೋಕ್ಕೆ ಹೋಗಿದ್ದಾನೆ. ನಾನು, ಚಾರು, ಅವ್ರ ಪಪ್ಪ. ಕುಂಕುಮ ಎಲ್ಲ ಎಣ್ಣೆ ಹಾಕ್ಕೊಂಡಿದ್ನೆಲ್ಲ ಸ್ಪ್ರೆಡ್ ಆಗ್ತಾಯಿದೆ. ಸೊ ಬನ್ನಿ ಹೊರಡೋಣ. ನಾಳೆಯಿಂದ ನನ್ನ ಮಗಳಿಗೆ ಕ್ಲಾಸಸ್ ಕಮೆನ್ಸ್ ಆಗುತ್ತೆ. ಅವಳನ್ನ ಬಿಟ್ಟಿರೋಕ್ಕೆ ಬೋರ್ ಆಗ್ತಾಯಿದೆ. ಸೊ ಅವಳಿಗೇನೋ ನೆಸೆಸಿಟೀಸ್ ಏನೇನು ಬೇಕೋ ಅದನ್ನೆಲ್ಲ ನೋಡಿ ಮಾಡಿ ತೊಗೊಬರೋಣ. ಕೋತಿ ಮರಿ ಥರ ನಾನು ಹಿಂದಿಂದನೇ ಸುತ್ಕೊಂಡಿತ್ತು. ಇನ್ಮೇಲೆ ಅದನ್ನು ಬಿಟ್ಟಿರಬೇಕು ಅಂದರೆ ನಿಜಕ್ಕೂ ಬೋರ್ ಆಗುತ್ತೆ. ಸೊ ಬನ್ನಿ ಹೊರಡೋಣ. ಬಾ. ಯಾರಂಗೆ ಚಾರು ಚಾರು ಅಂತ ಕಿರ್ಚ್ತಾ ಇರೋದು? ಆ ಸೊ ಸತೀಶ್ ಕೂಡ ಫೋನ್ ನೋಡ್ತಾ ಕೂತಿದ್ರು. ಸಂಜೆ ಆಗ್ತಾ ಇದ್ದಂಗೆ ಒಂದು ನಾಲ್ಕೂವರೆ ಹಂಗೆ ಹೊರಟ್ವಿ. ನಾಲ್ಕೂವರೆ ನಾಲ್ಕು ಮುಕ್ಕಾಲು ಆಯಿತು. ವಿಕಾಸ್ ಅವ್ರ ಫ್ರೆಂಡ್ಸ್ ಮನೆಗೆ ಹೋಗಿದ್ದ, ಆಟ ಆಡ್ಕೊಂಡು ಬರ್ತೀನಿ ಅಂತ ಹೇಳಿ. ನಾನು ಬರಲ್ಲ ಸಿಟಿಗೆ, ನೀವೇ ಏನೇನು ಬೇಕೋ ನೋಡಿ ಮಾಡಿ ತೊಗೊಂಬನ್ನಿ, ನಾನಂತೂ ಬರಲ್ಲ, ನನಗೆ ಸಿಗೋದೇ ಒಂದು ಸಂಡೇ, ನಾನು ಆಟ ಆಡಬೇಕು ಅಂತ ಹೇಳಿ ಆಟ ಕೊಟ್ಟಾಗಿದ್ದ. ಸೊ ನಾವು ಇವಾಗ ಸಂಜೆ ಟೈಮ್ಗೆ ಹೊರಟ್ವಿ.
ಎಸ್ಪೆಷಲಿ ಮೈಸೂರಿಯನ್ಸ್ಗೆ ಕುಕ್ಕರಹಳ್ಳಿ ಕೆರೆ ರೋಡ್ ಅಂದರೆ ಫೇವ್ರೆಟ್ ರೋಡ್ ಅಂತ ಹೇಳ್ಬೋದು. ನನಗೂ ಕೂಡ ಹದಿನೈದು ವರ್ಷದಿಂದ ಮೈಸೂರಲ್ಲಿ ಕಾಳಿದಾಸ ರೋಡ್ ಬಿಟ್ಟರೆ ನೆಕ್ಸ್ಟ್ ನನ್ನ ಫೇವ್ರೆಟ್ ರೋಡ್ ಅಂದರೆ ಕುಕ್ಕರಹಳ್ಳಿ ಲೇಕ್ ರೋಡ್, ಅಂದರೆ ಕುಕ್ಕರಹಳ್ಳಿ ಕೆರೆ ರೋಡ್. ಈವ್ನಿಂಗ್ ಟೈಮ್ ವಾಕಿಂಗ್ ಆಗಿರ್ಬೋದು ಅಥವಾ ಅರ್ಲಿ ಮಾರ್ನಿಂಗ್ ವಾಕಿಂಗ್ ಆಗಿರ್ಬೋದು, ಸಖತ್ ಫೇವ್ರೆಟ್. ಬಟ್ ಈ ನಡುವೆ ಅಂತೂ ಟ್ರಾಫಿಕ್, ಹೆವಿ ಟ್ರಾಫಿಕ್ ಆಗಿದೆ. ಸೊ ಇದು ವೀಕೆಂಡ್ ಆಗಿರೋದ್ರಿಂದನೋ ಏನೋ ಗೊತ್ತಿಲ್ಲ, ಬಟ್ ನಿಜಕ್ಕೂ ಮೈಸೂರು ತುಂಬ ಟ್ರಾಫಿಕ್ ಆಗ್ತಾ ಇದೆ ಆ್ಯಕ್ಚುಲಿ. ಇದು this is the one of my favourite place ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹೋಗ್ತಾ ಇದ್ವಿ. ನೋಡಿ, ನಾನು ಪ್ರತಿಯೊಂದು ನಿಮಗೆ ಏನು ಆಗುತ್ತೆ ಇವತ್ತು, ಏನೇನು ತೊಗೋತೀನಿ ಎಲ್ಲ ಹೇಳ್ತೀನಿ. ಈ ಹಣ್ಣು ತರಕಾರಿ ತೊಗೊಳ್ಳೋ ಏನಿದೆ ಶಾಪಿಂಗ್ ನನಗಂತೂ ಒಂಚೂರು ಗೊತ್ತಾಗಲ್ಲ. ಯಾಕಂದರೆ ನಾನು ಅವ್ರೇನು ಕೇಳ್ತಾರೆ ಅದಷ್ಟು ಕೊಟ್ಬಿಡ್ತೀನಿ. ಬಟ್ ಸತೀಶ್ ಹಾಗಲ್ಲ, ಯಾಕಂದರೆ ಬಾರ್ಗೇನ್ ಮಾಡ್ತಾರೆ. ರೈತರಾದರೆ, ಫಾರ್ಮರ್ಸ್ ಆದರೆ ಅವ್ರ ಹತ್ರ ಅವ್ರು ಎಷ್ಟು ಹೇಳ್ತಾರೋ ಅಷ್ಟು ಕೊಟ್ಬಿಟ್ಟು ತೊಗೋತಾರೆ. ಈ ಬ್ರೋಕರ್ ಮಧ್ಯವರ್ತಿಗಳು ಏನಿರ್ತಾರೆ ಅವ್ರ ಹತ್ರ ಬಾರ್ಗಿನ್ ಮಾಡೇ ತೊಗೊಳ್ಳೋದು. ಯಾಕಂದರೆ ಅವ್ರು ಅರ್ಧಕ್ಕರ್ಧ ಜಾಸ್ತಿ ಇಟ್ಕೊಂಡಿರ್ತಾರೆ. ಈ ಥರ ಎಲ್ಲ ಬಾರ್ಗಿನ್ ಮಾಡೋಕ್ಕೆ ನನಗೆ ನಿಜವಾಗ್ಲೂ ಬರಲ್ಲ. ಅದರಲ್ಲಿ ವೆಲ್ ಎಕ್ಸ್ಪೀರಿಯನ್ಸ್ ಅಂದರೆ ಸತೀಶ್ ಅಂತ ಹೇಳ್ಬೋದು. ಅವ್ರು ಬಾರ್ಗಿನ್ ಮಾಡೋದು ತುಂಬ ಖುಷಿ ಆಗುತ್ತೆ ನೋಡೋಕೆ ನನಗೆ.
ಹಿಂದೆ ಇದು ಒಡೆದೋಗುತ್ತೆ, ಹಿಂದೆ ಡೋರ್ ಓಪನ್. ಎತ್ತಿಡು, ನಾನೇ ಹೆಂಗೆ ಎತ್ತಿಡ್ಲಿ? ನನ್ನ ಕೈಲಿ ಕೊಟ್ರೆ ಅದು ಕವರ್ ಅಂತಾರಲ್ವಾ, ಬ್ಯಾಗ್ ತಂದಿಲ್ಲ.
ಫಸ್ಟ್ ಫ್ರೂಟ್ಸ್ ಏನೇನು ಬೇಕೋ ನೋಡಿ ಮಾಡಿ ತೊಗೊಂಡ್ವಿ. ಸ್ವಲ್ಪ ದಿನಸಿ, ಗೋಡೌನ್ಗೆ ತರಕಾರಿ ಎಲ್ಲ ಬೇಕಿತ್ತು. ಅದನ್ನೆಲ್ಲ ನಾನು ಸಂತೆಪೇಟೆಯಲ್ಲಿ ಹೇಳ್ತೀನಿ, ಅವ್ರು ತಂದ್ಕೊಡ್ತಾರೆ ಅಂತ ಹೇಳಿ. ನನ್ನ ಮಗಳಿಗೆ ಈಗ ಸ್ಕೂಲ್ ಅಂತ ಶುರು ಆಗಿದ ತಕ್ಷಣ ಫಸ್ಟ್ ಬರೋದು lunch bag, water bottle, books ಎಲ್ಲ ಸ್ಕೂಲಿಂದ ಕೊಡ್ತಾರೆ. ಚಿಕ್ಕ ಗಡಿಯಾರ ಸರ್ಕಲ್ ನೋಡಿ ಎಷ್ಟು ತುಂಬೋಗಿದೆ ಅಂತ. ಸೊ ಅದು ಯಾವುದು ಬೇಕೋ ನೋಡಿ ಮಾಡಿ ತಗೋ ಬಾ, ನೀನು ಕಾರಿಂದ ಇಳಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಿಜ ನಂಗೆ ಅದ್ರ ಬಗ್ಗೆ ಗೊತ್ತಾಗಲ್ಲ, ನೀವೇ ತೊಗೊಂಬನ್ನಿ ಅಂತ ಹೇಳ್ತಾ ಇದ್ದೆ. ನಾ ತೊಗೊಬರೋದು ನೀನು ಒಪ್ಪಲ್ಲ, ಆಮೇಲೆ ಅದಂಗೆ ಇದಿಂಗೆ ಅಂತ ಆರ್ಗ್ಯೂ ಮಾಡ್ತೀಯ, ಅದ್ರ ಬದಲು ನೀನೇ ಬಾ ತಗೋ ಅಂತ ಹೇಳಿದ್ರು. ಸೊ ಸಂಜೆ ಟೈಮ್ ಈ ರೀತಿ ಮೈಸೂರು ರೋಡಲ್ಲಿ ನಡ್ಕೊಂಡು ಹೋಗಿ ಒಂದು ಯುಗಾನೇ ಕಳೆದೋಗಿತ್ತು ಅಂತ ಅನ್ಸುತ್ತೆ. ಸುಮಾರು ವರ್ಷ ತಿಂಗಳುಗಳಾಗೋಗಿತ್ತು ಆ್ಯಕ್ಚುಲಿ. ಸೊ ಹಾಗಾಗಿ ಇವತ್ತು ಈ ರೀತಿ ಮೈಸೂರು ರೋಡಲ್ಲಿ ಬ್ಯುಸಿ ರೋಡಲ್ಲಿ ಈ ಥರ ನಡ್ಕೊಂಡು ಹೋಗ್ತಾ ಇರೋದು ಒಂದು ರೀತಿ ಖುಷಿ ಆಗ್ತಾಯಿದೆ. ಸೊ ಇಲ್ಲಿ ಒಂದು ಅಂಗಡಿಗೆ ಬಂದ್ವಿ. ನನಗೆ ಬೇಕಾಗಿತ್ತು ಸ್ಟೈನ್ಲೆಸ್ ಸ್ಟೀಲ್ದು. ತುಂಬ ಬಿಸಿ ಇರೋದು ಬೇಕಾಗಿರ್ಲಿಲ್ಲ, ಯಾಕಂದರೆ ಆ ಹಾಟ್ ಬಾಕ್ಸ್ ಥರದ್ದು ತೊಗೊಂಬಿಟ್ರೆ ತುಂಬ ಬಿಸಿ ಬಿಸಿ ಅಂತಾಳೆ, ಆಮೇಲೆ ಅವಳು ಕುಡಿಯೋದೇ ಇಲ್ಲ, ನೀರೆಲ್ಲ ವಾಪಸ್ ಹಾಗೆ ತರ್ತಾಳೆ. ಸೊ ಹಾಗಾಗಿ ಮಿಲ್ಟನ್ದು ಚೆನ್ನಾಗಿ ಬರುತ್ತೆ ಇವಾಗ ಸ್ಟೈನ್ಲೆಸ್ ಸ್ಟೀಲ್ದು ಆ ಥರದ್ದು ವಾಟ್ರ್ ಬಾಟ್ಲು ಮತ್ತು ಆ ಥರದ್ದೇ ಒಂದು ಬಾಕ್ಸು ಎಲ್ಲ ತೊಗೊಂಡ್ವಿ.
ಏನು ಬಾರ್ಗಿನ್ ಏನಿಲ್ಲ, ಎಲ್ಲ ಫಿಕ್ಸೆಡು. ಯಾಕಂದರೆ ಇವಾಗೆಲ್ಲ ನಿಮಗೆ ಗೊತ್ತು ಪ್ರತಿಯೊಂದು ರೇಟ್ ತುಂಬ ಜಾಸ್ತಿ ಆಗಿದೆ. ಅದೆಲ್ಲ ತೊಗೊಂಡಾದ್ಮೇಲೆ ಪೌಚಸ್, ಮನೇಲಿ ಎಷ್ಟು ಪೌಚಸ್ ಬಿದ್ದಿದೆ ಅಂದರೆ ಒಂದು ಮೂಟೆ ಆಗುತ್ತೆ. ಬಟ್ ಆದರೂ ಸ್ಕೂಲ್ ಸ್ಟಾರ್ಟ್ ಆಗಿದ ತಕ್ಷಣ ಫಸ್ಟು ಕಣ್ಣೋಗೋದು ಪೌಚಸ್ಗೆ. ಏನೇನು ತೊಗೋತಾ ಇದ್ದಾಳೆ ಅಂತಂದರೆ ಅವ್ರ ಪಪ್ಪ ಕೇಳಿದ್ದೆಲ್ಲ ಕೊಡ್ಸೋಕೆ ರೆಡಿ ಇದ್ದಾರೆ. ಸೊ ಹಾಗಾಗಿ ಅವಳು ತೊಗೊಳಕ್ಕೂ ಕೂಡ ರೆಡಿ ಇದ್ದಾಳೆ. ಅವಳ ಮನೇಲೇ ಏನೇನು ಬೇಕು ಏನು ಎತ್ತ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಇಂತಿಂಥದ್ದೇ ಬೇಕು, ನಾನು ಇದಿದ್ದೇ ತೊಗೋಬೇಕು ಅಂತ ಅದು ಸೆಲೆಕ್ಟೆಡ್ ಹುಡ್ಕಿ ಹುಡ್ಕಿ ಇದೇ ಬೇಕು, ಬಾರ್ಬಿಗಿದೇ ಬೇಕು, ಪಿಂಕೇ ಬೇಕು, ತುಂಬ ಸೆಲೆಕ್ಟ್ ಮಾಡ್ತಾಳೆ, ಹೆವಿ ಸೆಲೆಕ್ಟ್ ಮಾಡ್ತಾಳೆ. ನನ್ನ ಮಗ ಹಾಗಲ್ಲ, ಒಂದು ಗದ್ರಿದ್ರೆ ಯಾವುದಾದ್ರೂ ಒಂದು ಎತ್ಕೊಂಡ್ಬಿಡ್ತಾನೆ. ಬಟ್ ಇವಳು ಇದ್ದಾಳಲ್ಲ, ಇವಳು ಅಪ್ಪ ರಾಮ. ಟ್ರಾಫಿಕ್ ನೋಡಿ ಫ್ರೆಂಡ್ಸ್, ಈ ಸಂಜೆ ಟೈಮಲ್ಲಂತೂ ಚಿಕ್ಕ ಗಡಿಯಾರ ಸರ್ಕಲ್ ತುಂಬೋಗಿದೆ ವೆಹಿಕಲ್ಸಿಂದ ಅಂತಲೇ ಹೇಳ್ಬೋದು. ಎಲ್ಲ ಕಡೆ ಒನ್ ವೇ ಮಾಡಿದ್ದಾರೆ. ಆಮೇಲೆ ವಿತೌಟ್ ಹೆಲ್ಮೆಟ್ ಅಥವಾ ಸೀಟ್ ಬೆಲ್ಟ್ ಇಲ್ದರ ಎಲ್ಲೂ ಹೋಗೋಂಗಿಲ್ಲ, ಫೈನ್ ಹಾಕೇ ಹಾಕ್ತಾರೆ. ಅದೆಲ್ಲ ನಮ್ಮ ಸೇಫ್ಟಿಗೇ ನಾವೆಲ್ಲ ಪ್ರಿಕಾಕ್ಷನ್ ತೊಗೊಂಡಿದ್ವಿ. ಬಟ್ ಆದರೂ ಹೆವಿ ಟ್ರಾಫಿಕ್ ಆಗಿದೆ ಈ ನಡುವೆ. ಮೈಸೂರಂತೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಅಂತಲೇ ಹೇಳ್ಬೋದು. ಎಲ್ಲಿ ನೋಡಿದ್ರು ಈ ಫ್ರೀ ಬಸ್ ಇರೋದಕ್ಕೂ ಅದಕ್ಕೂ ಲೇಡೀಸೇ ಕಣ್ಣಿಗೆ ಬೀಳ್ತಾರೆ. ಮುಂಚೆ ಎಲ್ಲ ಈ ಗಂಡಸರು ಮೈ ಮೇಲೆ ಬೀಳ್ತಾರೆ, ಹಂಗೆ ಓಡಾಡ್ತಾರೆ ಅಂತಿದ್ವಿ. ಬಟ್ ಇಲ್ಲ, ಈಗಂತೂ ಲೇಡೀಸೇ ಸಖತ್ತು ಓಡಾಡ್ತಿದ್ದಾರೆ ಫ್ರೀ ಬಸ್ ಇರೋ ಕಾರಣ. ಸೊ ನೀವೆಲ್ಲ ಫ್ರೀ ಬಸ್ ಇದೆ ಅಂತ ಎಲ್ಲೆಲ್ಲಿ ಓಡಾಡಿದ್ರಿ ಕಮೆಂಟಲ್ಲಿ ಹೇಳಿ. ನಾನಂತೂ ಇದುವರೆಗೂ ಎಲ್ಲೂ ಹೋಗೋ ಟೈಮ್ ಸಿಕ್ಕಿಲ್ಲ ನನಗೆ, ಹೋದಾಗ ಖಂಡಿತ ಹೇಳ್ತೀನಿ. ನೀವೆಲ್ಲ ಎಲ್ಲೆಲ್ಲಿ ಹೋಗಿ ವಿಸಿಟ್ ಮಾಡಿದ್ರಿ ಕಮೆಂಟಲ್ಲಿ ಹೇಳಿ. ಈಗ ಅದೆಲ್ಲ ತೊಗೊಂಡಾದ್ಮೇಲೆ ಈಗ ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಶೂಸ್ ಬೇಕಿತ್ತು ಅವಳಿಗೆ. ಆಮೇಲೆ ಈ ಕ್ಯಾನ್ವಾಸ್ ಶೂಸೇ ಬೇಕು, ಬೇರೆ ಥರ ಶೂಸ್ ಎಲ್ಲ ಹಾಕ್ಕೊಂಡು ಹೋಗೋಂಗಿಲ್ಲ ಸ್ಕೂಲ್ಗೆ. ಹಾಗಾಗಿ ಅಲ್ಲಿ ಒಂದು ಕಡೆ ನೋಡಿದ್ವಿ, ಬಟ್ ಅಲ್ಲಿ ಕ್ಯಾನ್ವಾಸ್ ಶೂಸ್ ಇರಲಿಲ್ಲ. ಹಾಗಾಗಿ ಪ್ಯಾಲೇಸ್ ಮುಂದೆಯಿಂದ ಪದ್ಮ ಟಾಕೀಸ್ ರೋಡ್ ಅಲ್ಲಿಗೆ ಹೋಗೋಣ, ಅಲ್ಲಿ ಸಿಗುತ್ತೆ ಅಂತ ಹೇಳಿದ್ರು ಸತೀಶ್. ಸೊ ಹಾಗಾಗಿ ನಮ್ಮ ಪ್ರೈಡ್, ನಮ್ಮ ಮೈಸೂರು ಮಹಾರಾಜರು ಆಪೋಸಿಟ್ ಮೈಸೂರು ಪ್ಯಾಲೇಸ್. ಯಾಕೆಲ್ಲ ತೋರಿಸ್ತಾ ಇದ್ದೀನಿ ಅಂದರೆ ಸ್ವಲ್ಪ ಜನ ತುಂಬ ಇಷ್ಟಪಡ್ತೀರಾ ಮೈಸೂರನ್ನ, ಹೊರ್ಗಡೆಯಿಂದ ನೋಡ್ತೀವಿ ನಿಮ್ಮ ವೀಡಿಯೋಸ್ನ ಅಂತೀರ. ಸೊ ಅವ್ರಿಗಾಗಿ ಮೈಸೂರು ಪ್ಯಾಲೇಸದು ಒಂದು ಸಣ್ಣ ಕ್ಲಿಪ್ಪಿಂಗ್. ನಮ್ಮ ಈಗ ಚಿಕ್ಕ ಗಡಿಯಾರದಿಂದ ದೊಡ್ಡ ಗಡಿಯಾರ ತನಕ ಬಂದ್ವಿ. ದೊಡ್ಡ ಗಡಿಯಾರ ಏನೋ ರಿಪೇರ್ ಮಾಡ್ತಾ ಇದ್ದಾರೆ, ಅದಿನ್ನೂ ರಿಪೇರ್ ರೆಡಿ ಆಗಿಲ್ಲ. ಯಾವಾಗ ಮಾಡ್ತಾರೋ ಮುಗಿಸ್ತಾರೋ ಗೊತ್ತಿಲ್ಲ. ಅವ್ರ ಪಾಟಿಗೆ ಅವ್ರ ಕೆಲಸ ಅವ್ರು ಮುಗಿಸೋದು ಅವ್ರಿಗೆ ಗೊತ್ತಿರುತ್ತೆ. ಬನ್ನಿ ನಾವು ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಏನು ಎತ್ತ ಪ್ರತಿಯೊಂದು ತಿಳ್ಕೊಳ್ಳೋಣ. ಸೊ ಹೀಗೆ ಮುಂದೆ ಹೋಗ್ತಾ ಇದ್ವಿ. ಅಚಾನಕ್ಕಾಗಿ ನಂಗಿಬ್ಬರು ಮೂರು ಜನ ಸಬ್ಸ್ಕ್ರೈಬರ್ ಸಿಕ್ಕಿ ಗುರ್ತಿಡ್ದು ಶ್ವೇತಾ ಅಡುಗೆ ಮನೆ ಅಲ್ವಾ ಅಂತ ಹೇಳಿ ರೆಕಗ್ನೈಸ್ ಮಾಡಿ ಮಾತಾಡ್ಸಿದ್ರು. ನಿಜವಾಗ್ಲೂ ತುಂಬ ಖುಷಿಯಾಗತ್ತೆ ಫ್ರೆಂಡ್ಸ್. ಯಾಕಂದರೆ ಯಾವುದೋ ಮೂಲೆಯಲ್ಲಿ ಇದ್ ಇರ್ತೀನಿ, ನೀವೆಲ್ಲೋ ಸಿಗ್ತೀರಾ ನನಗೆ. ಒಂದು ಒಂದು ಐದು ನಿಮಿಷ ತುಂಬ ಚೆನ್ನಾಗಿ ಮಾಡ್ತೀರಾ ವೀಡಿಯೋಸು, ಯಾವುದಕ್ಕೂ ಹೆದರ್ಕೋಬೇಡಿ, ತಲೆ ಕೆಡಿಸ್ಕೋಬೇಡಿ, ಆರಾಮ್ಸೆ ನಿಮ್ಮ ಕೆಲಸ ನೀವು ಮುಂದುವರಿಸಿ ಅಂತ ಒಂದು ಪಾಸಿಟಿವ್ ವೈಬ್ ಸಿಗುತ್ತೆ ನೋಡಿ ನಿಮ್ಮ ಕಡೆಯಿಂದ ನನಗೆ. ಅದಕ್ಕೆ ಬೆಲೆ ಕಟ್ಟೋಕ್ಕಾಗೋದೇ ಇಲ್ಲ ನಿಜವಾಗ್ಲೂ. My bottom of my heart ನಾನು ಹೇಳ್ತಾ ಇದ್ದೀನಿ, ಖಾಲಿ ಎಳೆಯೋರು ಇರ್ತೀರಾ ನನಗೆ ಗೊತ್ತು, ಸೊ ಆದರೂ ಇಷ್ಟು ಪ್ರೀತಿ ವಿಶ್ವಾಸ ಕೊಡ್ತೀರಲ್ಲ, ತುಂಬ thanks.
Shoes shoes ತೊಗೊಳಕ್ ಹೋಗ್ತಾ ಇದ್ದೀವಿ. ಶೂಸ್ ಇಲ್ಲ ಅವಳ ಹತ್ರ, ಎಲ್ಲ ಕಿತ್ತೋಗಿದೆ. ಸೊ ಶೂಸ್ ಈ ಸ್ಕೂಲ್ ಸ್ಟಾರ್ಟ್ ಆಗಿದ ತಕ್ಷಣ ಶಾಪಿಂಗ್ ಸ್ಟಾರ್ಟ್ ಆಗುತ್ತೆ. ಇವಾಗ ಗಾಂಧಿ ಸ್ಕ್ವೇರ್ ಮುಂದೆ ಇದ್ದೀವಿ.
ಇಲ್ಲೇ ಗಾಂಧಿ ಸ್ಕ್ವೇರ್ ಹತ್ರ ಆನಂದ್ ಬ್ರದರ್ಸ್ ಶೋರೂಮ್ ಆಪೋಸಿಟೇ ಇದೆ ಒಂದು ಫುಡ್ ಪ್ಯಾಲೇಸ್ ಅಂತ ಅಂದ್ಬಿಟ್ಟು. ಸೊ ತ್ರೀ ಮಂತ್ಸ್ ಒಂದ್ಸಲಿ ಕಿತ್ತಾಕೋತಾಳೆ. ಸೊ ಹಾಗಾಗಿ ಸ್ವಲ್ಪ ನೋಡಿ ಮಾಡಿ ಚೆನ್ನಾಗಿರೋದೇ ತೊಗೊಳ್ಳೋಣ ಅಂತ. ಈ ಥರ ಕ್ಯಾನ್ವಾಸ್ ಶೂಸ್ ಎಲ್ಲೂ ಸಿಗಲಿಲ್ಲ. ಬಾಟಾದಿಂದ ಟೋಕನ್ ಕೊಡ್ತಾಯಿದ್ರು ವರ್ಷ ವರ್ಷ, ಬಟ್ ನಮ್ಗೆ ಈ ಸಲ ಯಾಕೋ ಟೋಕನ್ ಕೊಟ್ಟಿಲ್ಲ, ಹಾಗಾಗಿ ಇಲ್ಲೇ ತೊಗೋತಾ ಇದ್ದೀವಿ. ಸೊ ನೋಡ್ತಾ ಇದ್ವಿ ಸೈಜು. ಅದೆಲ್ಲ ಆದಮೇಲೆ ಸ್ವಲ್ಪ ಅವಳಿಗೆ ಇನ್ನರ್ ವೇರ್ಸ್ ಎಲ್ಲ ಬೇಕಿತ್ತು, ಅದಕ್ಕೋಸ್ಕರ ತೊಗೊಳ್ಳೋಣ ಅಂತ ಬಂದ್ವಿ. ನಾವು ರೆಗ್ಯುಲರಾಗಿ ತೊಗೊಳ್ಳೋದು ಫೋಮ್ಯಾಕ್ಸಲ್ಲಿ. ಅವತ್ತು ಶಾಪ್ ಕ್ಲೋಸ್ ಆಗಿತ್ತು ಆ್ಯಕ್ಚುಲಿ, ಸಂಡೇ ಆಗಿದ್ದರಿಂದ. ಹಾಗಾಗಿ ಇಲ್ಲೇ ಸದ್ಯಕ್ಕೆ ಎರಡೆರಡು ತೊಗೋ, ಆಮೇಲೆ ತೊಗೊಳ್ಳೋಣ ಅಂತ ಹೇಳಿದ್ರು ಸತೀಶು. ಸೊ ಹಾಗಾಗಿ ಒಂದೆರಡೆರಡು ತೊಗೊಂಡೆ. ಎಷ್ಟು ತೊಗೊಂಡ್ರೂ ನೀರಿಗೆ ಹಾಕ್ತೀವಿ, ಆಮೇಲೆ ಮಕ್ಕಳು ಆಟ ಆಡ್ತಿರ್ತಾರೆ, ಎಲ್ಲ ಹೊಲಿಗೆ ಬಿಚ್ಚೋಗತ್ತೆ. ತೊಗೊಂಡ್ಮೇಲೆ ಒಂದು ಒಂದ್ಸಲ ಸ್ಟಿಚ್ ಕೂಡ ಹಾಕಿಸ್ಕೋಬೇಕಾಗತ್ತೆ. ಡೈಲಿ ಯೂಸ್ ಅಲ್ವಾ ಅಂತ ಅಂದ್ಬಿಟ್ಟು ತೊಗೊಂಡೆ.
ಟೂ ಹಂಡ್ರೆಡ್ ಕೊಡಿ. ಆಯ್ತು, ಎರಡು ಕೊಡಿ. ಡೈಲಿ ಹಾಕೊಳ್ಳೋದಕ್ಕೆಲ್ಲ ಏನ್ ನೀವು ಇಸ್ಕೋ ಕವರ್ ತಗೋ ಬಾ, ಹಾಕು ಒಂದ್ರೊಳಗಡೆ ಒಂದ್ ಹಾಕು. ಅಲ್ಲಿ ಕಾರ್ ನಿಲ್ಸಕ್ಕಾಗಲ್ಲ, ಬಾ ಬೇಗ.
ಇಷ್ಟೆಲ್ಲ ಶಾಪಿಂಗ್ ಆದಮೇಲೆ ನಾವು ಮತ್ತೆ ಬಂದಿರೋದು ಗನ್ ಹೌಸ್ ರೋಡ್ಗೆ. ಅಲ್ಲಿಂದ ಸುತ್ತಾಕೊಂಡು ಮತ್ತೆ ಗನ್ ಹೌಸ್ಗೆ ಬಂದ್ವಿ. ಯಾಕಂದರೆ ಸತೀಶ್ಗೆ ಸ್ವಲ್ಪ ತರಕಾರಿ ತೊಗೋಬೇಕಾಯ್ತು. ಅವ್ರ ಪಾಡಿಗೆ ಅವ್ರು ತರಕಾರಿ ತೊಗೊಂಡ್ರು. ನನಗೆ ನಾಳೆಗೆ ಪೂಜೆಗೆ ಹೂವು ಬೇಕಾಗಿತ್ತು. ಹೂವು ಇಲ್ದರ ನಮ್ಮನೇಲಿ ಪೂಜೆ ನಡೆಯೋದೇ ಇಲ್ಲ. ಸೊ ಹಾಗಾಗಿ ಸಾಮಂತಿಗೆ ಹೂವು, ಕಾಕಡ ಹೂವು, ಮಲ್ಲಿಗೆ ಹೂವು ಪ್ರತಿಯೊಂದು ತೊಗೋತಾ ಇದ್ದೀವಿ. ಇನ್ನೂರು ರೂಪಾಯಿ ಮಾರು ಫ್ರೆಂಡ್ಸ್. ನಿಜವಾಗ್ಲೂ ಹೂವಿನ ರೇಟ್ ಅಂತೂ ಗಗನಕ್ಕೆ ಹೋಗಿ ಹೋಗಿದೆ. ನಮ್ಮ ಮನೆಗೆ, ಗೋಡೌನ್ಗೆ ಎಲ್ಲದಕ್ಕೂ ಹೂವು ಸ್ವಲ್ಪ ಜಾಸ್ತಿನೇ ಬೇಕು. ಸೊ ಹಾಗಾಗಿ ಪ್ರತಿ ಸಲ ನಾಲ್ಕು ಮಾರು ತೊಗೋತಾ ಇದ್ವಿ. ಈ ಸಲ ಮೂರು ಮಾರು ತೊಗೋ, ಹೂ ರೇಟ್ ತುಂಬ ಜಾಸ್ತಿ ಆಗಿದೆ ಅಂತ ಹೇಳಿದ್ರು ಸತೀಶು. ಆಯಿತು ಅಂತ ಹೇಳಿ ಹೂವೆಲ್ಲ ತೊಗೊಂಡು ಮತ್ತೆ ಸರಸ್ವತಿಪುರಂಗೆ ಬಂದ್ವಿ. ನೋಡಿ, ನನ್ನ ಫೇವ್ರೇಟ್, ನನ್ನ ಡ್ರೀಮ್ ಕಾರ್ ಅದು ರೆಡ್ ವಿತ್ ಬ್ಲ್ಯಾಕ್ ಎಲ್ಲೋದ್ರೂ ನನ್ನ ಕಣ್ಣಿಗೆ ಸಿಗುತ್ತೆ. ಸೊ ಸ್ವಲ್ಪ ಸಂಜೆ ಅಲ್ವಾ, ಸ್ನ್ಯಾಕ್ಸ್ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಇದು ನಮ್ಮ ಫೇವ್ರೆಟ್ ಚುರುಮುರಿ ಸ್ಟಾಲ್ ಸರಸ್ವತಿಪುರಮಲ್ಲಿರೋದು. ನಾವು ಯಾವಾಗಲೂ ತರಕಾರಿ ಸಲಾಡ್ ಇಲ್ಲೇ ತಿನ್ನೋದು, ಚುರುಮುರಿ, ತರಕಾರಿ ಸಲಾಡ್ ಪ್ರತಿಯೊಂದು ಇಲ್ಲೇ ತೊಗೊಳ್ಳೋದು. ಸೊ ಸತೀಶ್ ಒಂದು ಫುಲ್ಲು ತರಕಾರಿ ಹಾಕಿಸಿ, ಮೊಳಕೆ ಕಾಳೆಲ್ಲ ಹಾಕಿಸಿ ಸಲಾಡ್ ಮಾಡಿಸ್ಕೊಂಡು ಬಂದರು. ಒಂದು ಫುಲ್ಲು ಒಬ್ಬರು ತಿನ್ನೋಕ್ಕಾಗಲ್ಲ. ಸೊ ಹಾಗಾಗಿ ನಾವು ಮೂರು ಜನನೂ ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ಕೊಂಡು ತಿನ್ಕೊಂಡು, ಅಷ್ಟರಲ್ಲಿ ಸತೀಶ್ ಫ್ರೆಂಡ್ ಸುಧಾಕರ್ ಅಣ್ಣ ಸಿಕ್ಕಿದ್ರು. ಹಳಸಿನ ಹಣ್ಣು ತೊಗೊಂಡೋಗಿ ಮನೆಗಿಟ್ಟಿದ್ದೀನಿ, ಅದು ಕಟ್ ಮಾಡಿ ಅಂತ ಹೇಳ್ತಾಯಿದ್ರು.
Thank you. ಆಯ್ತಣ್ಣ.
ಈಗ ಅಲ್ಲಿ ಒಂದು ಸಾಸಿಗೆ ಟೊಮೆಟೊ ರುಬ್ಬಿದ
ಅವನಿಗೆ,
ಎಲ್ಲರಿಗೂ.
ನನಗೆ ಕೊಬ್ಬರಿ ಮಿಠಾಯಿ
ಅಲ್ಲಿ ಒಂದೇ
ಸ್ವಲ್ಪ ಕೊಡು.
ಒಂದೇ ಇರೋದು.
ಏನಂಗೆ ಬಿಸಾಕಿದೆಯಲ್ಲ ಗಲಚಾರು.
ಎಂಜಲು ಕೊಡು.
ಇದು ಒಂದೇ ಇರೋದು.
ಅಲ್ಲಿ ಲೆಫ್ಟ್ ಹ್ಯಾಂಡ್ ಅಲ್ಲಿ ಇರೋದು ನೋಡಿ.
ಕಿತ್ಕೊಂಡ್ಬಿಟ್ಟೆ.
ಒಂದೇ ದಿನ ಮಾಡಿದ್ರೆ ಅದು ಸ್ಮೆಲ್ ಬಂದ್ಬಿಡುತ್ತೆ.
ಹ್ಞೂ, ಎಷ್ಟು ಬೇಕಷ್ಟು ಕಟ್ ಮಾಡ್ತಿದ್ದಾವ.
ಸ್ವಲ್ಪ ಕಟ್ ಮಾಡು ಚಾರು. ಈ ಒಂದು ಅರಿಶಿಣನೂ
ಹಳೆ
ಸೀಸನ್ನೇ ಮುಗ್ದೋಯ್ತು ಇನ್ನೇನು.
ತಗೋ.
ಸ್ವೀಟ್ ಆಯ್ತಾ?
ಹ್ಞೂ,
ಸ್ವೀಟ್ ಆಯ್ತಾ? ತುಂಬ ಸ್ವೀಟ್ ಐತೆ ಅಂತಿದ್ರು ಅವರು ಸುಧಾಕರಣ.
ಅಷ್ಟಿಲ್ಲ.
ಒಂದು ಬೌಲ್ ತಗೊಂಬ ಚಾರು.
ಹಂಗೆ ಇದ್ರಲ್ಲಿ ಪೇಪರ್ಗೆ ಹಾಕೊಳ್ಳೋಣ ಇರು.
ಬೇಡ, ಒಂದು ಬೌಲ್ ತಗೊಂಬ. ಕೈ
ಡಿಮ್ಯಾಂಡ್ ಒಂದು ಎರಡು ಭಾನುವಾರ ಡಿಮ್ಯಾಂಡ್ ಕೇಳ್ಬಿಟ್ಟು ಹೇಳೋರ್ಗೆ ಫೋನ್ ಮಾಡಿ ಹೇಳ್ಬಿಡೋರ್ಗೆ.
ಏನಂತ?
ಅದೇ ಲೆಕ್ಕ ಹಾಕು, ನೂರ ಇಪ್ಪತ್ತೆಂಟು ಇನ್ನೂರ ಮೂವತ್ತು.
ಸೊ ಹಲಸಿನನ್ನೆಲ್ಲ ತಿಂದಿದ್ವಲ್ಲ, ಹಾಗಾಗಿ ಚಪಾತಿ ಮಾಡೋಣ ಅಂತ ಹೇಳಿ ಚಪಾತಿ ಕಲಸಿ ಚಪಾತಿ ಮಾಡಿದೆ. ಮಧ್ಯಾಹ್ನದ್ದು ಸ್ವಲ್ಪ ದಾಲ್, ಬೇಳೆ ದಾಲ್ ಕೂಡ ಸಾಂಬಾರಿತ್ತು, ಅದನ್ನೇ ಕುದಿಸ್ದೆ. ಸ್ವಲ್ಪ ಗಟ್ಟಿ ಆಯಿತು, ಸಾಂಬಾರು ಆಗುತ್ತೆ ಚಪಾತಿಗೆ ಕಾಂಬಿನೇಷನ್ ಅಂತ ಹೇಳಿ ಚಪಾತಿ ಮಾಡಿದೆ. ಹಳಸಿನಣ್ಣು ತಿಂದ್ಬಿಟ್ರೆ ಊಟ ತಿನ್ನೋಕ್ಕಾಗಲ್ಲ, ಅಷ್ಟು ಊಟ ತಿನ್ನೋಕ್ಕಾಗಲ್ಲ. ಸೊ ಹಾಗಾಗಿ ಚಪಾತಿ ಎಲ್ಲ ತಿಂದು ನೋಡಿ ಇಷ್ಟು ಪಾತ್ರೆ ಎಷ್ಟು ಗುಡ್ಡೆ ಹಾಕಿದ್ದೀನಿ ಅಂತ. ಮಕ್ಳಿಗೆ ಹಾಲೆಲ್ಲ ಕಾಯಿಸ್ಕೊಟ್ಟು ಅವರೆಲ್ಲ ಕುಡ್ದು ಮಲಗಿದ್ರು. ನಾಳೆ ಆದರೆ ಅವಳಿಗೆ ಕ್ಲಾಸ್ ಇದೆ, ಸೊ ಫಸ್ಟ್ ಡೇ ಅವಳು ಹೋಗಬೇಕು. ಹಾಗಾಗಿ ಬೇಗ ತಿನ್ನಿಸಿ ಬೇಗ ಮಲಗಿಸ್ದೆ. ಸ್ವಲ್ಪ ಸಾಂಬಾರು ನೋಡಿ ಕುದ್ದು ಕುದ್ದು ಗಟ್ಟಿಯಾಗ್ಬಿಟ್ಟಿದೆ, ಕುದಿಸಿಟ್ಟೆ. ಸತೀಶ್ಗೆ ಈ ಥರ ಗಟ್ಟಿಯಾಗಿದ್ದರೆ ತಿಂತಾರೆ, ಅವ್ರಿಗಿಷ್ಟ. ಸೊ ಹಾಗಾಗಿ ನಾನು ಮಧ್ಯಾಹ್ನ ಉಳಿದಿರೋದೆಲ್ಲ ಕ್ಲೀನ್ ಮಾಡಿ ಅಡುಗೆ ಮನೆ ಪಾತ್ರೆ ಎಲ್ಲ ನೀಟಾಗಿ ತೊಳೆದು ಸ್ಲ್ಯಾಬ್ ಎಲ್ಲ ಒರೆಸಿ ಇನ್ನೇನೋ ಮಲ್ಕೋಬೇಕು ಅಂದ್ಕೊಳ್ಳೋ ಅಷ್ಟರಲ್ಲಿ ಸತೀಶ್ ಕೂಡ ಬಂದರು. ಯಾಕಂದರೆ ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ, ನನ್ನ ಕಾಲ್ಗೆ ಏಟಾಗಿದೆ, ಫುಲ್ಲು ನರ್ವ್ ಹತ್ರ ಕುಯ್ಕೊಂಬಿಟ್ಟಿದ್ದೀನಿ ಅಂತ. ಅದು ತುಂಬ ಪೇಯ್ನ್ ಆಗ್ತಾಯಿತ್ತು. ನಾನು ಯಾವಾಗಲೂ ನೀರಲ್ಲಿ ಕೆಲಸ ಮಾಡೋದ್ರಿಂದ ನಂದು ಬೇಗ ಗಾಯ ವಾಸಿ ಆಗಲ್ಲ. ಹಾಗಾಗಿ ಬೈಕೊಂಡು ನನ್ನ ಹಾಸ್ಪಿಟ್ಲಿಗೆ ಹತ್ತುವರೆ ರಾತ್ರೀಲಿ ಕರ್ಕೊಂಡೋದ್ರು. ಅವ್ರು ಬರೋ ತನಕ ನಾವು ಊಟನೂ ಮಾಡಿರಲಿಲ್ಲ, ಜೊತೆಗೆ ತಿನ್ನೋಣ ಅಂತ ಅಂದ್ಕೊಂಡು ಬಂದ್ಬಿಟ್ಟು ಕರ್ಕೊಂಡೋದ್ರು. ಹೋಗಿ ತೋರ್ಸ್ಕೊಂಬರೋಕ್ಕಾಗಲ್ವ ನಿನಗೆ ಅಂದ್ಕೊಂಡು. ಅದು ಬ್ಲಡ್ಡು ಬರ್ತಾನೇ ಇತ್ತು. ಸೊ ನಮ್ಮ ಮನೆ ಹತ್ರ ಇರೋಂಥ ಕ್ಲಿನಿಕ್ಗೆ ಹೋಗಿ ತೋರಿಸ್ಕೊಂಬಂದೆ.
ಊಟ ಆದ್ಮೇಲೆ
ಮನೆಗೆ ಬಂದು ಮಾತ್ರೆ ತಿನ್ನಬೇಕಲ್ಲ ಅಂತ ಬೇಜಾರು, ಏನೂ ಮಾಡೋಕ್ಕಾಗಲ್ಲ, ಗಾಯ ಬೇಗ ವಾಸಿ ಆಗಬೇಕು ಅಂದರೆ ಮಾತ್ರೆ ತಿನ್ನಲೇಬೇಕು. ಒಂದು ಇಂಜೆಕ್ಷನ್ ಕೂಡ ಚುಚ್ಬಿಟ್ರು ನನಗೆ. ಸೊ ಮಾತ್ರೆ ತಿಂತಾಯಿದ್ದೀನಿ, ಎರಡು ಚಪಾತಿ ತಿಂದೆ. ಈ ಮಾತ್ರೆ ತಿನ್ನೋದು ನನಗೆ ತುಂಬ ಹಿಂಸೆ ಕೆಲಸ. ಅಂದರೆ ಹೆವಿ ಹಿಂಸೆ ಕೆಲಸ. ಒಂದು ಇಂಜೆಕ್ಷನ್ ಕೂಡ ಕೊಟ್ಟರು. ಎರಡು ಮಾತ್ರೆನೂ ಒಟ್ಟಿಗೆ ಹಾಕ್ಕೊಂಡು ಒಂದು ಚೊಂಬು ನೀರು ಹಾಕ್ಕೊಂಡು ಕುಡ್ಕೊಂಬಿಡ್ಲಾ ಅಂದ್ಕೊಂಡೆ. ಬೈತಾರೆ ಸತೀಶು. ಸೊ ಹಾಗಾಗಿ ಒನ್ ಬೈ ಒನ್ ನುಂಗ್ದೆ. ಬಾಯೆಲ್ಲ ಕೈ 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 ಹೊಡಿತಾ ಇತ್ತು. ಏನು ಮಾಡೋಕ್ಕಾಗಲ್ಲ, ಹೋಗಿ ದಬಾಕೊಂಡು ಮಲ್ಕೊಂಡೆ. ಒಳ್ಳೆ ನಿದ್ದೆ ಬಂತು. ಮತ್ತೆ ನಾಲ್ಕು ಗಂಟೆಗೆ ಎದ್ದೆ, ಬಾಗಿಲೆಲ್ಲ ತೊಳೆದೆ, ರಂಗೋಲೆ ಇವತ್ತು ಈ ರೀತಿ ಆಗಿದ್ದೀನಿ. ರಂಗೋಲೆ ಹೇಗಿದೆ ಕಮೆಂಟಲ್ಲಿ ಹೇಳಿ. ಯಾಕಂದರೆ ಇವತ್ತು ನಮಗೆ ವಾರ ಸೋಮವಾರ. ಸೊ ಹಾಗಾಗಿ ಒನ್ ಅವರ್ ವಾಕ್ಗೆ ಹೋಗಿ ಸ್ವಲ್ಪ ಎಕ್ಸಸೈಸ್ ಮಾಡಿ ಮನೆಗೆ ಬಂದೆ. ನನ್ನ ಮಗಳಿಗೆ ತಲೆ ಸ್ನಾನ ಮಾಡಿಸ್ದೆ. ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಬಾಕ್ಸ್ಗೆ ಅಂತ ಹೇಳಿ, ಮಮ್ಮಿ ಮಾವಿನಕಾಯಿ ನಾನು ತುರ್ಕೊಡ್ತೀನಿ ಕೊಡು ಮಮ್ಮಿ ಅಂತ ಹೇಳಿದ್ಲು. ಸೊ ಮಾವಿನಕಾಯಿ ಚಿತ್ರಾನ್ನ ಸಿಂಪಲ್ಲಾಗಿ ಎಲ್ಲರೂ ಹೇಗೆ ಮಾಡ್ತಾರೆ ಚಿತ್ರಾನ್ನ ಅದೇ ರೀತಿ ಮಾಡೋಂಥದ್ದು. ಸ್ವಲ್ಪ ಮಾವಿನಕಾಯಿ ತುರಿದು ಹಾಕಿದ್ದೀನಿ, ಕ್ಯಾಪ್ಸಿಕಮ್, ಆನಿಯನ್, ಟೊಮೆಟೊ ಎಲ್ಲ ಹಾಕಿದ್ದೀನಿ. ಲಾಸ್ಟ್ಗೆ ಸ್ವಲ್ಪ ಕಾಯಿ ತುರಿನಿ, ಒಂಚೂರು ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು ಹಾಕಿ ಅನ್ನ ಕಲಸಿದ್ರೆ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಗುತ್ತೆ. ಇದು ಒಂದೇ ಅಲ್ಲ ಫ್ರೆಂಡ್ಸ್, ನಮಗೆಲ್ಲ ಮಾವಿನಕಾಯಿ ಚಿತ್ರಾನ್ನ ಅಂದರೆ ಈ ಮಕ್ಕಳಿಗೆ ಬಾಕ್ಸ್ಗೆ ಡಬ್ಬಿಗೆ ಬೇಕಲ್ವಾ. ಇಷ್ಟು ದಿನ ಏನೋ ಇರಲಿಲ್ಲ, ಬಟ್ ಆಮೇಲೆ ನನ್ನ ಕೈಯೆಲ್ಲ ಕುಯ್ಕೊಂಡಿದ್ದೆ, ನಿಮಗೆಲ್ರಿಗೂ ಗೊತ್ತು. ಅದಕ್ಕೆ ನಿನಗೆ ಕೊಟ್ಟರೆ ಇವತ್ತೆಲ್ಲ ಕುಯ್ಕೊಂಡೆ ನಿಂತಿರ್ತೀಯ, ಕೊಡಿಲಿ ಅಂತ ಹೇಳಿ ಸತೀಶು ನನಗೆ ಕುಂಬಳಕಾಯಿ ಹೆಚ್ಚಿಕೊಡ್ತಾ ಇದ್ದಾರೆ. ಏನಕ್ಕೆ ಅಂದರೆ ಕುಂಬಳಕಾಯಿ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ ಹೇಳಿ. ಒಂದಟ್ಟು ತಿಂಡಿ ಆದರೆ ಒಂಥರ ಮಾಡಿಬಿಡ್ಬೋದು, ಬಟ್ ಎರಡೆರಡು ಮೂರು ಮೂರು ಮಾಡಬೇಕು ನಮ್ಮ ಮನೇಲಿ. ರೈಸ್ ಐಟಮ್ ಬೆಳಗ್ಗೆ ಅವರು ತಿನ್ನಲ್ಲ ನಮ್ಮ ಮನೇಲಿ, ನನ್ನ ತಿನ್ಬೇಡ ದಪ್ಪ ಆಗ್ಬಿಡ್ತೀಯ ಅಂತಾರೆ. ಸೊ ದಪ್ಪ ಆಗಿದ್ದೀನಿ ಆಲ್ರೆಡಿ, ಈಗ ಮತ್ತೆ ಸಣ್ಣ ಆಗೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಇವತ್ತು ನಾನು ಕುಂಬಳಕಾಯಿ ಪಲ್ಯ ಹೇಗೆ ಮಾಡೋದಂತ ಡೀಟೇಲಾಗಿ ಹೇಳ್ಕೊಡ್ತೀನಿ ನಿಮಗೆ, ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ಬಟ್ ಇದು ನಮ್ಮಮ್ಮ ಮಾಡೋ ಸ್ಟೈಲ್, ನಮ್ಮಮ್ಮ ಈ ರೀತಿ ಮಾಡ್ತಾರೆ. ಸೊ ನಂಗೆ ತುಂಬ ಇಷ್ಟ. ಎಲ್ಲ ನೈಸಾಗಿ ಚಾಪ್ ಮಾಡಿಕೊಟ್ರು, ಆನಿಯನ್, ಹಸಿರು ಮೆಣಸಿನ್ಕಾಯಿ ಎಲ್ಲ. ಒಂದು ಪಾತ್ರೆ ಇಟ್ಕೊಂಡು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿನ ಜಜ್ಬಿಟ್ಟು ಹಾಕೋತಾ ಇದ್ದೀನಿ. ಟೇಸ್ಟ್ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನಾನು ಮಾಡೋ ರೀತಿ ಒಂದ್ಸಲಿ ಮಾಡಿ ನೋಡಿ ಕುಂಬಳಕಾಯಿ ಪಲ್ಯ ಹೇಗೆ ಬಂತು ಅಂತ. ಒಂದೇ ಒಂದು ಈರುಳ್ಳಿ ಹಾಕ್ಕೊಂಡು ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ಚಿಟಿಕೆ ಅರಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ಮಟನ್ ಸಾಂಬಾರು ಪುಡಿ ಇದ್ದರೆ ನಿಮ್ಮ ಮನೇಲಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಗರಂ ಮಸಾಲ ಹಾಕ್ಕೊಳ್ಳಿ ಒಂದು ಸ್ಪೂನ್ ಅಷ್ಟೇ. ಒಂದೇ ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಕುಂಬಳಕಾಯಿನ ತೊಳ್ಕೊಂಡು ಕುಂಬಳಕಾಯಿ ಹಾಕೋತಾ ಇದ್ದೀನಿ ನಾನಿವಾಗ. ಇದಕ್ಕೆ ಮಟನ್ ಸಾಂಬಾರು ಪುಡಿ ಇತ್ತು ನನ್ನ ಹತ್ರ, ಅದು ಒಂದು ಸ್ಪೂನು, ಒಂದು ಸ್ಪೂನು ಗರಂ ಮಸಾಲ ಹಾಕ್ಕೊಂಡೆ. ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಈ ಥರ ಡ್ರೈ ಪಲ್ಯ ಮಾಡ್ಕೊಳ್ಳಿ. ಜೊತೆಗೆ ಚಪಾತಿ ಹಿಟ್ಟು ಕಲಸಿ ಇಟ್ಟೆ. ಅನ್ನ ಆಲ್ರೆಡಿ ಮಾಡಿದ್ದೆ, ಮತ್ತು ಚಿತ್ರಾನ್ನದ ಗೊಜ್ಜು ಕೂಡ ಆಲ್ರೆಡಿ ಮಾಡಿಟ್ಟೆ. ಇವಾಗ ಚಪಾತಿ ಮತ್ತು ಕುಂಬಳಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ. ಸೊ ಇಷ್ಟು ಬೇಗ ಆಗೇ ಹೋಯ್ತು ನೋಡಿ. ನಾನು ಮೇಲೆ ಸ್ವಲ್ಪ ಕಾಯಿ ತುರಿ ಹಾಕಿ ಒಂದು ಸ್ವಲ್ಪ ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ತೆ ಅಷ್ಟೇ. ರುಚಿಗೆ ತಕ್ಕಷ್ಟು ಉಪ್ಪು ಆಲ್ರೆಡಿ ಹಾಕಿದ್ದೆ. ಇದು ಒಂದು ಕುದಿ ಕುದ್ರೆ ಸಾಕು, ಕುಂಬಳಕಾಯಿ ಬೇಗ ಬೆಂದೋಗುತ್ತೆ.
ಜಾಸ್ತಿ ಬೇಯಿಸ್ಬೇಕಲ್ಲಪ್ಪ ಅನ್ನೋದೇನಿರಲ್ಲ. ಸೊ ಇಷ್ಟೆಲ್ಲ ಆದಮೇಲೆ ಬೇಗ ಬೇಗ ಚಪಾತಿ ಹರಿದು ಅವ್ರಿಗೆ ತಿನ್ನೋಕ್ಕೆ ಚಪಾತಿ ಕೊಡೋಣ, ಡಬ್ಬಿಗೆ ಚಿತ್ರಾನ್ನ ಕಟ್ಟೋಣ ಅಂದ್ಕೊಂಡೆ. ಬಟ್ ಅವರು ಬೇಡ, ನನಗೆ ಎರ್ ಇಲ್ಲೇ ಚಿತ್ರಾನ್ನನೂ ತಿಂತೀನಿ, ಆಮೇಲೆ ಡಬ್ಬಿಗೆ ಚಪಾತಿ ಬೇಡ ಅಂತ ಹೇಳಿದ್ಲು. ಬಟ್ ನನ್ನ ಮಗಳು ಅದೂ ಟೇಸ್ಟ್ ನೋಡಿದ್ಲು, ಅದನ್ನು ಟೇಸ್ಟ್ ನೋಡಿದ್ಲು. ಸೊ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ತಿಂತಾ ಇದ್ದಾಳೆ. ಅವ್ರ ಪಪ್ಪನಿಗೂ ಕೂಡ ತಿಂಡಿ ಹಾಕಿಟ್ಟೆ. ಅವರಪ್ಪ ತಿಂತೀನಿ ಬರ್ತೀನಿ ಅಂತ ಹೇಳ್ತಾಯಿದ್ರು. ಅಷ್ಟರಲ್ಲಿ ನಾನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಫುಲ್ಲು ಅಡುಗೆ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಚಪಾತಿ ಮಾಡಿ ಪಲ್ಯ ಮಾಡಿ ಪ್ರತಿಯೊಂದು ಗಲೀಜಾಗಿರುತ್ತೆ ಸ್ಲ್ಯಾಬ್ ಎಲ್ಲ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಬಿಸಿನೀರು ಕುಡಿಯೋಕ್ಕೆ ಕಾಯಕ್ಕೆ ಇಟ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಟ್ ಬಾಕ್ಸ್ ಫುಲ್ಲು ಚಪಾತಿ ಮಾಡಿಟ್ಟಿದ್ದೀನಿ ನೋಡಿ. ಈ ಸೈಡ್ ಡಬ್ಬಿ ಕೂಡ ಕಟ್ಕೋತಾ ಇದ್ದೀನಿ. ಅಷ್ಟರಲ್ಲಿ ನನ್ನ ಮಗಳದ್ದು ಫಸ್ಟ್ ಡೇ ಅಲ್ವಾ, ಸೊ ಹೊಸ ಯೂನಿಫಾರ್ಮ್ ನನ್ನ ಮಗ ಹಾಕೋಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಸೊ ಚಿತ್ರಾನ್ನನೂ ಕೂಡ ಸೈಡಲ್ಲಿ ಕಲಿಸ್ತಾ ಇದ್ದೀನಿ. ನನಗೆ ಇಬ್ರಿಗೂ ಚಿತ್ರಾನ್ನ ತುಂಬ ಚೆನ್ನಾಗಿ ಬಂದಿತ್ತು ಇವತ್ತು. ಮಾವಿನಕಾಯಿ ಚಿತ್ರಾನ್ನ ಹೇಗೆ ಮಾಡಿದ್ರು ಚೆನ್ನಾಗಿರುತ್ತೆ. ಹಾಗಾಗಿ ಅವರಿಬ್ಬರು ಡಬ್ಬಿಗೆಲ್ಲ ಕಟ್ಟಬೇಕಲ್ಲ, ಎರಡೆರಡು ಡಬ್ಬಿ ಕಟ್ಟಬೇಕೀಗ. ಸೊ ಅವ್ರು ನನಗೆ ತಿಂಡಿಗೆ ಚಿತ್ರಾನ್ನನೇ ಕೊಡು ಅಂತಲೂ ಕೇಳಿದ್ರು. ಸೊ ಮತ್ತೆ ಅವಳಿಗೆ ಚಿತ್ರಾನ್ನ ಹಾಕಿ ಪ್ಲೇಟಿಗೆ ಕೊಟ್ಟೆ. ಅಷ್ಟರಲ್ಲಿ ಇಬ್ಬರು ಯೂನಿಫಾರ್ಮ್ ಹಾಕಿ ರೆಡಿಯಾಗಿ ಕುತ್ಕೊಂಡು ಬ್ಯಾಟಿಂಗ್ ಶುರು ಹಚ್ಕೋತಾ ಇದ್ದಾರೆ. ಅಷ್ಟರಲ್ಲಿ ನಾನು ಪೂಜೆಗೆಲ್ಲ ಹೂವೆಲ್ಲ ತಂದಿದ್ವಲ್ಲ, ಅದನ್ನೆಲ್ಲ ಸೆಗ್ರಿಗೇಟ್ ಮಾಡಿ ಇಡ್ತಾ ಇದ್ದೆ. ಗೋಡೌನ್ ಪೂಜೆ ನಾನು ಮಾಡ್ತೀನಿ ಅಂತ ಹೇಳಿದ್ರು ಸತೀಶು. ಅಷ್ಟರಲ್ಲಿ ಅವರಿಬ್ರಿಗೂ ತಿಂಡಿ ಕೂಡ ಹಾಕಿ ಕೊಟ್ಟೆ. ಇಬ್ಬರದು ಫೈಟಿಂಗ್ಸ್ ರೆಗ್ಯುಲರಾಗಿ ಆ್ಯಸ್ ಯೂಶ್ವಲ್ ಆಗಿ ಇದ್ದಿದ್ದೆ. ಸೊ ನಾನು ಅಷ್ಟರಲ್ಲಿ ಬ್ಯಾಗ್ಸ್ ಎಲ್ಲ ರೆಡಿ ಮಾಡೋಣ ಡಬ್ಬಿ ಕಟ್ಬಿಟ್ಟು ಅಂತ ಎಲ್ಲದಕ್ಕೂ ಬಿಸಿನೀರು ಹಾಕಿ ಬಾಟಲ್ಸ್ಗಳಿಗೆಲ್ಲ ಮಾವಿನಕಾಯಿ ಮತ್ತು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಹಾಕಿ ಡಬ್ಬಿ ಕಟ್ತಾಯಿದ್ದೀನಿ. ನಿಮ್ಮನೇಲೂ ಈ ಥರ ಕಿತಾಪತಿ ಮಕ್ಳು ಇರ್ತಾರಾ? ಕಮೆಂಟಲ್ಲಿ ಹೇಳಿ. ನನ್ನ ಮಗಳಿಗೆ ಈಗ ಸ್ಕೂಲ್ಗೆ ಹೋಗ್ಬೇಕಲ್ಲ ಅನ್ನೋ ಟೆನ್ಷನ್ ಸ್ಟಾರ್ಟ್ ಆಗಿದೆ.
ಏನಂಗಂದ್ರೆ
ಸ್ಕೂಲ್ಗೆ ಹೋಗ್ಬೇಕ ನನಗ ಅಂತ ಹೇಳ್ತಾನೆ.
ಇನ್ನೆಲ್ಲಿ ಹೋಯ್ತಾಳಂತೆ? ಇನ್ನೆಲ್ಲಿಗೆ ಹೋಯ್ತೀಯಾ? ವ್ಲಾಗ್ಸ್ ನೋಡ್ತೀಯಾ ಯೂಟ್ಯೂಬ್ ಹಾಕೊಂಡು? ಹ್ಞೂ, ತಿನ್ನು, ಬೇಗ ಬೇಗ ಆರೋಗುತ್ತೆ.
ಇವಾಗ ಒಂದೊಂದು ಕೆಲಸ ಆ್ಯಡ್ ಆನ್ ಆಗ್ತಾ ಇರುತ್ತೆ. ಲಂಚ್ ಬ್ಯಾಗ್ ಎತ್ತಿಡು, ಶೂಸ್ ಎತ್ತಿಡು, ಶೂಸ್ ಪಾಲಿಷ್ ಮಾಡು, ಈ ಥರದ ಸಣ್ಣ ಪುಟ್ಟ ಕೆಲಸಗಳು. ಅವರು ತಿಂಡಿ ತಿನ್ನೋಕ್ಕೆ ಒನ್ ಅವರ್ ಮಾಡ್ತಾರೆ ಇಬ್ಬರು ಜಗಳ ಆಡಿಕೊಂಡು ತಿಂಡಿ ತಿಂದು ಮುಗ್ಸೋಕ್ಕೆ. ಸೊ ಫೈನಲಿ ಇವಳು ಕೂಡ ಶೂಸ್ ಹಾಕೊಂಡು ರೆಡಿ ಆದ್ಲು. ಜುಟ್ಟು ಕಟ್ಟಬೇಕೀಗ, <laughs> ಒಂದು ದೊಡ್ಡ ಕೆಲಸ ಈ ನಡುವೆ ಜುಟ್ಟು ಕಟ್ಟಬೇಕು. ಸೊ ಜುಟ್ಟೆಲ್ಲ ಕಟ್ಟಿ ರೆಡಿ ಮಾಡಿ ಕಳಿಸ್ದೆ. ವ್ಯಾನ್ಗೋಸ್ಕರ ವೆಯ್ಟಿಂಗ್. ಸೊ ಫೈನಲಿ ಎಲ್ಲರೂ ವಿಶ್ ಮಾಡಿ ಅವಳಿಗೆ ಇವತ್ತಿಂದ ಅವಳು ಫಸ್ಟ್ ಡೇ ಸ್ಕೂಲ್. ಅವರೆಲ್ಲ ಸ್ಕೂಲಿಗೆ ಹೋದ್ಮೇಲೆ ನನ್ನ ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ದೇವ್ರ ಮನೆ ಎಲ್ಲ ರೆಡಿ ಮಾಡಿ ಪೂಜೆ ಮಾಡೋ ಅಷ್ಟರಲ್ಲಿ ಒಂಬತ್ತುವರೆ ಆಗೋಯ್ತು. ಇವತ್ತು ಈ ರೀತಿ ದೇವ್ರ ಮನೆ ಸಿಂಪಲಾಗಿ ರೆಡಿ ಮಾಡಿದ್ದೀನಿ. ಮಲ್ಲಿಗೆ ಹೂವು, ಸಾಮಂತಿಗೆ ಹೂವು ಎಲ್ಲ ಹಾಕಿ. ರಂಗೋಲಿ ಹೇಗಿದೆ ದೇವ್ರ ಮನೆದು ಕಮೆಂಟಲ್ಲಿ ತಿಳಿಸಿ. ನನಗೆ ಈ ರೀತಿ ಎಲ್ಲ ಥರ ಹೂವು ಹಾಕಿ ಪೂಜೆ ಮಾಡಿದ್ರೆ ಸಮಾಧಾನ ಆಗುತ್ತೆ.
ಅಲ್ಲಿಂದ ನಮ್ಮ ಮನೆ ಹತ್ರ ನೀರು ನಿಯರ್ ಬೈ ಮಹದೇಶ್ವರ ಟೆಂಪಲ್ಗೆ ಹೋಗೋಣ ಅಂತ ಹೇಳ್ಕೊಂಡು ಮಹದೇಶ್ವರ ಟೆಂಪಲ್ಗೂ ಬಂದು ಅರ್ಚನೆ ಮಾಡಿಸ್ಕೊಂಡು ಒಂದು ಐದು ಹತ್ತು ನಿಮಿಷ ಕೂತಿದ್ದು ಮನೆಗೆ ಬಂದೆ. ತಿಂಡಿ ತಿನ್ನೋಣ ಅಂತ ತಟ್ಟೆ ತಗೋತಾ ಇದ್ದೆ. ಡಮ್ ಅಂತ ತಟ್ಟೆ ಕೆಳಗಡೆ ಬೀಳಿಸ್ದೆ. ಅದಕ್ಕೋಸ್ಕರ ಓ ಅಂತ ರಿಯಾಕ್ಷನ್ ಕೊಡ್ತಾ ಇದ್ದೀನಿ. ತುಂಬ ಸುಸ್ತಾಗಿತ್ತು ಫ್ರೆಂಡ್ಸ್. ಸ್ವಲ್ಪ ಬಿಸಿನೀರು ಕುಡಿಬೇಕು ಫಸ್ಟಿಗೆ ಅನ್ನಿಸ್ತು. ಬಿಸಿನೀರು ಕೂಡ ಕಾಯಿಸ್ಕೊಂಡು ಲೋಟಕ್ಕೆ ಹಾಕ್ಕೊಂಡು ತಟ್ಟೆ ಮಾಡಿಕೊಂಡು ಬ್ಯಾಟಿಂಗ್ ಶುರು ಹಚ್ಕೊಂಡೆ. ಚಪಾತಿ, ಚಿತ್ರಾನ್ನ, ಸ್ವಲ್ಪ ಕುಂಬಳಕಾಯಿ ಪಲ್ಯ ಸೈಡ್ಗೆ ಹಾಕೊಳ್ಳೋಣ ಅಂತ ಬೌಲ್ ಹುಡ್ಕೊಂಡು ಫಸ್ಟಿಗೆ ಹೋಗಿ ಗಬಗಬ ಚಪಾತಿ ಮುಗಿಸಿ ಪಲ್ಯ ಜೊತೆ ಸಖತ್ತಾಗಿತ್ತು. ಈಗ ಚಿತ್ರಾನ್ನ ತಿಂತಾಯಿದ್ದೀನಿ. ಚಿತ್ರಾನ್ನನೂ ಕೂಡ ಸೂಪರಾಗಿತ್ತು. ತಿಂಡಿ ತಿಂದಾದಮೇಲೆ ನಾನು ನಮ್ಮ ಮನೆ ಹತ್ರ ಇರೋ ಕೃಷ್ಣ ಜ್ಯುವೆಲ್ಲರ್ಸ್ಗೆ ಬಂದೆ. ಯಾಕೆ ಬಂದೆ? ಒಡವೆ ತೊಗೊಳಕ, ಚಿನ್ನ ತೊಗೊಳಕ? ನನಗೆ ಅದೇ ಕೆಲಸನ. ಮದುವೆಗಳಿದ್ದಾವೆ ಫ್ರೆಂಡ್ಸ್. ಸತೀಶ್ ಕೈ ಚೈನ್ ಮುರ್ಕೊಂಡಿದ್ದಾರೆ ಅಲ್ಲಲ್ಲಿ ಕಚ್ಚಿ ಕಚ್ಚಿ. ಸೊ ಅದನ್ನು ರೆಡಿ ಮಾಡಿಸ್ಕೊಂಡು ಹೋಗೋಕ್ಕೆ ಅಂತ ಕೊಟ್ಟಿದ್ದೆ. ಅವರಿನ್ನೂ ಕೊಟ್ಟೇ ಇರಲಿಲ್ಲ. ಇಸ್ಕೊಂಡು ಹೋಗೋಕ್ಕೆ ಅಂತ ಬಂದೆ. ಅವರೊಬ್ಬರೇ ಅಲ್ಲ, ನಾನು ಕೂಡ ನನ್ನ ಇಯರಿಂಗ್ ಕೂಡ ಮುರ್ಕೊಂಡಿದ್ದೀನಿ.
ನೀವು ಕೇಳೋದು ಹೆಚ್ಚ, ನಾನು ನಿಮ್ಮನ್ನು ತೋರ್ಸೋದು ಹೆಚ್ಚ. ಅದು ಹೋಲ್ ಒಳಗಡೆ ಹೋಗ್ತಾ ಇಲ್ಲ ಈ ಕಡೆ ಸೈಡ್ಗೆ. ಅದೇ ಏನೋ ಟೈಟ್ ಆಗಿದೆಯಾ ಏನು ಅಂತ ಅಂದ್ಬಿಟ್ಟವ್ರ. ಹ್ಞೂ, ಅವ್ರು ಹಂಗೆ ಅವರು. ಇದು ಒಂದು ಕಟ್ಟಾಗಿದೆ. ಮದುವೆ ಇದೆ, ಯಾವಾಗ ಮಾಡಿಕೊಡ್ತೀರಾ ನೋಡಿ, ಆಗುತ್ತಾ? ಅರ್ಜೆಂಟ್ಗೆ ಏನಾದರೂ ಆರ್ಡ್ರ್ ಮಾಡೋಕ್ಕಾಗುತ್ತಾ ನೋಡಿ ಮಾಡಿಕೊಡಿ.
ಹ್ಞೂ
ಆಯಿತಾ? ಒಬ್ಬ ನಿನ್ನೆ ಎಲ್ಲ ಪರದಾಡಿ ಪರದಾಡಿ
ಇದು ಹ್ಞೂ ಇದು ಪೀಸ್ ಕಟ್ಟಾಗ್ಬಿಟ್ಟಿದೆ.
ಕಟ್ಟಾಗ್ಬಿಟ್ಟಿದ್ಯಾ?
ಸಾಲ್ವ್
ಸಾಲ್ಡ್ರ್ ಮಾಡಬೇಕಾ? ಸಂಜೆ ಕೊಡ್ತೀರಾ?
ಓಕೆ.
ಮದುವೆ ಇದೆ, ಅದಕ್ಕೆ ಗ್ಯಾರಂಟಿ ಹೇಳಿ. ಅದೇ ಬೇಕು ಸರಕ್ಕೆ.
ನಿಮ್ಮದೇ ನಾನು ಓಡಾಡ್ದಂಗೆ ಆಗ್ತಿದೆ ಈಗ.
ಹಾಂ ಹೇಳಿ ಬೇಕು.
ನಾಳೆ ಬೆಳಗ್ಗೆ ಇಸ್ಕೊಬಿಡಿ.
ಹ್ಞೂ ಹ್ಞೂ ನಾಳೆನೇ ಹೋಗೋದು ನಾನು. ಆ ಸರಕ್ಕೆ ಮ್ಯಾಚಿಂಗ್ ಅದೇ ಇಯರಿಂಗ್.
ನಂಗೆ ನಂಬ್ಕೋಬೇಡಿ, ಬಿಂದಿಗೆನೆ ಚೊಂಬಲ್ಲ.
ಹಲ್ಲೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಅಡುಗೆ ಮಾಡೋಣ ಅಂತ ಬೇಳೆ, ನುಗ್ಗೆಕಾಯಿ, ಸಣ್ಣ ಈರುಳ್ಳಿ ಸಾಂಬಾರು. ಬೇಳೆ ಸಾಂಬಾರು ಸಿಂಪಲ್ಲು. ಬೇಳೆ ಕೂಗಿಸ್ಕೊಂಡು ನುಗ್ಗೆಕಾಯಿ ಈರುಳ್ಳಿ ಒಗ್ಗರಣೆ ಹಾಕೋದು, ಸಾಂಬಾರು ಪುಡಿ ಹಾಕೋದು ಅಷ್ಟೇ. ಸುಮಾರು ಜನ ರೆಸಿಪಿ ಹಾಕಿ ಅಂತೀರಾ, ಬೇಳೆ ಸಾಂಬಾರು ರೆಸಿಪಿ ಸಿಂಪಲ್ ಅಲ್ವಾ? ಸೊ ಸುಮಾರು ಸಲ ಶೇರ್ ಮಾಡಿದ್ದೀನಿ ಕೂಡ. ಸತೀಶ್ ಕೂಡ ಬಂದರು. ಬಿಸಿ ಬಿಸಿ ಮುದ್ದೆ ಮಾಡಿ ಸತೀಶ್ಗೂ ಕೂಡ ಊಟಕ್ಕೆ ಕೊಟ್ಟು ಅವ್ರ ಕೆಳಗೆ ನಾನು ಮೇಲೆ, ಯಾಕಂದರೆ ನನ್ನ ಕಾಲು ನೋವು ನಿಮ್ಮೆಲ್ರಿಗೂ ಗೊತ್ತು. ಸಾಂಬಾರು ಸೂಪರಾಗಿತ್ತು. ಸೈಡ್ಸ್ ಏನೂ ಮಾಡಿರಲಿಲ್ಲ, ಸ್ನ್ಯಾಕ್ಸ್ ಏನೇನೋ ಇತ್ತು, ಚಕ್ಲಿ ಅದೆಲ್ಲ. ಸೊ ನಿನ್ನೆ ತಂದಿದ್ದ ಹಳಸಿನ ಹಣ್ಣು ಅರ್ಧ ಕಟ್ ಮಾಡಿ ಅರ್ಧ ಇಟ್ಟಿದ್ವಿ. ಇವತ್ತು ಫುಲ್ ಕಟ್ ಮಾಡಿ ಒಂದೆರಡು ತೊಳೆನ ಬ್ಯಾಟಿಂಗ್ ಮಾಡಿದೆ.
ಅಸ್ತು ಹಳಸ್ನೆಣ್ಣು ತಿನ್ನಬೇಕು, ಉಂಡು ಮಾವಿನಹಣ್ಣು ತಿನ್ನಬೇಕು ಅಂತ ಗಾದೆ ಇದೆ. ಸೊ ನಾನೀಗ ಉಲ್ಟಾ ಮಾಡಿದ್ದೀನಿ, ಮುದ್ದೆ ತಿಂದಾದಮೇಲೆ ಎರಡು ಹಳಸ್ನೆಣ್ಣು ತಿಂತಾಯಿದ್ದೀನಿ. ಆ ರೀತಿ ನೀವು ಯಾರೂ ಮಾಡಬೇಡಿ. ಹಸ್ದ್ಬಿಟ್ಟು ಹಳಸ್ನೆಣ್ಣು ತಿನ್ನಿ, ಊಟ ಆದಮೇಲೆ ಮಾವಿನಹಣ್ಣು ತಿನ್ನಿ. ಇದು ಹಳ್ಳಿ ಭಾಷೆ. ಸೊ ಸಂಜೆ ನೋಡಿ ನೋಡ್ತಾ ಹಾಗೇ ಹೋಯ್ತು. ಹಾಲು ಕಾಯಿಸ್ತಾ ಇದ್ದೀನಿ, ಮಕ್ಕಳು ಬೇಗ ಬಂದ್ಬಿಡ್ತಾರೆ ಅಂತ. ಸೊ ಸತೀಶ್ ನನಗೆ ಹಾಲು ಬೇಡ, ಟೀ ಮಾಡು ಅಂತ ಅಂದರು. ಸೊ ಹಾಗಾಗಿ ಅವರಿಗೆ ಶುಂಠಿ ಎಲ್ಲ ಟೀ ಸೊಪ್ಪು ಬೇಯಿಸ್ಕೊಂಡು ಡಿಕಾಕ್ಷನ್ ಮಾಡಿಕೊಂಡು ಹಾಲು ಬೆರೆಸ್ಕೊಡೋಣ ಅಂತ ಶುಂಠಿ ಎಲ್ಲ ಬೇಯಿಸ್ತಾ ಇದ್ದೀನಿ. ನನಗೆ ಸ್ಟ್ರಾಂಗಾಗಿ ಒಂದು ಕಪ್ ಕಾಫಿ ಕೂಡ ಮಾಡಿಟ್ಟೆ. ಅಷ್ಟರಲ್ಲಿ ಸತೀಶ್ ಬಂದರು.
ಗೋಬಿ ಗಿಬಿ ಎಲ್ಲ ಪ್ರತಿಯೊಂದು ಬಿಡಿ ಹೋಳಿಗೆ ಎಣ್ಗಾಯಿ ಎಲ್ಲ ಎಲ್ಲ ಐಟಮ್ ಇದೆಯಲ್ಲ ಸರ್. ಅದು ಕಮ್ಮಿ ಜನ ಅಲ್ವಾ, ಅದರಿಂದ ಒಂದು ನೂರೈವತ್ತು ಇನ್ನೂರು ಇದ್ದಿರೋ ಒಂದು ಇನ್ನೂರ ಇಪ್ಪತ್ತಕ್ಕೆ ಮಾಡ್ಬೋದಾಯ್ತು. ನಲ್ವತ್ತು ಜನ ಅಲ್ವಾ? ಹ್ಞೂ, ಮೂವತ್ತು ಜನಕ್ಕೆಲ್ಲ ವರ್ಕೌಟ್ ಆಗಲ್ಲ ಸರ್. ಅದೇ ಏನು ಅದೇ ಹೇಳಿ ಅವ್ರಿಗೆ ಇನ್ನೂರೈವತ್ತು ಆಗುತ್ತೆ ಅಂತ ಹೇಳಿ ಸರ್. ಅಲ್ಲ, ಅವ್ರು ಹೇಳಿದ್ದೆ ಅದೇ ಮಾಡ್ಕೊಳ್ಳೋಣ ಬಿಡಿ.
ಅವರು ಆಲ್ವೇಸ್ ಬ್ಯುಸಿ, ನಿಮಗೆ ಗೊತ್ತು. ಟೀ ಹೊಗೆ ಹಾಡ್ತಾ ಇದೆ, ಟೀ ಮಾಡು ಅಂದರು ಟೀ ಕುಡ್ದಿಲ್ಲ, ಫೋನಲ್ಲಿ ಮಾತಾಡ್ಕೊಂಡು ಬ್ಯುಸಿಯಾಗಿದ್ದಾರೆ. ಇದಾಗಿತ್ತು complete day vlog. Thank you for watching, keep supporting me. Video ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Love you, bye.